ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ವಚನಭ್ರಷ್ಟ ಸಚಿವರಿಗೆ ರೈತರ ಕಷ್ಟ ಕಾರ್ಪಣ್ಯ ಕಾಣುತ್ತಿಲ್ಲ. ಅಧಿಕಾರದ ಗಮ್ಮತ್ತಿನ ಗದ್ದುಗೆ ಅವರಿಗೆ ಶಾಶ್ವತವಲ್ಲ ಎಂಬುದು ಅವರಿಗೆ ತಿಳಿದಿಲ್ಲ ಎಂದು ಉತ್ತರ ಕರ್ನಾಟಕ ಮಹಾಸಭಾಧ್ಯಕ್ಷರಾದ ರವಿಕಾಂತ್ ಅಂಗಡಿ ಕಿಡಿಕಾರಿದರು.
ಸನ್ಮಾನ್ಯ ಸಚಿವರು ಯಾವುದೇ ಕಾರಣಕ್ಕೂ ಇವರಿಗೆ ನಾನು ಅನ್ಯಾಯ ಮಾಡೋದಿಲ್ಲ, ನ್ಯಾಯ ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದರು. 2.5 ವರ್ಷದಿಂದ ನಾವು ಇವತ್ತು ಈ ಹೋರಾಟವನ್ನು ಮಾಡಿರಲಿಲ್ಲ, ಅವ್ರು ಮಾಡ್ತಾರಂತೇಳಿ ಸುಮಾರು ಸರಿ ಭೇಟಿ ಆದ್ವಿ. ಯಾವುದೇ ಕಾರಣಕ್ಕೂ ನಮ್ಮನ್ನು ಕ್ಯಾರೆ ಅನ್ನೋದ ಕಾರಣಕ್ಕೆ ಈ ಹೋರಾಟವನ್ನು ಮತ್ತೆ
ಹೌದು, ಗದಗ್ನ ಜಿಲ್ಲಾಡಳಿತ ಕಚೇರಿಯ ಮುಂಭಾಗದಲ್ಲಿ ಸುಮಾರು 16 ದಿವಸ ಬಗರ್ ಹುಕುಂ ರೈತರ ಚಳವಳಿಯಲ್ಲಿ ಅರ್ಧ ಗಂಟೆಗೂ ಅಧಿಕ ಕಾಲ ಅರೆಬೆತ್ತಲೆಯಾಗಿ ಎಲ್ಲ ರೈತರು ರಸ್ತೆ ಬಂದ್ ಮಾಡುವ ಮೂಲಕ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಮಹಾಸಭಾ ಅಧ್ಯಕ್ಷರಾದ ರವಿಕಾಂತ್ ಅಂಗಡಿ ಮಾತನಾಡಿ, ನಾವು ಸಿರಹಟ್ಟಿ ಫಕ್ಕೀರೇಶ್ವರ ಮಠದಿಂದ ಕಾಲ್ನಡಿಗೆ ಮುಖಾಂತರ ಶಾಂತಿಯುತ ಹೋರಾಟ ಮಾಡುತ್ತಾ ಗದಗ್ನ ಡಿಸಿ ಕಚೇರಿವರೆಗೆ ಬಂದಿದ್ದು, ಇಲ್ಲಿಯವರೆಗೂ 16 ದಿನದ ಹೋರಾಟದಲ್ಲಿ ಶಾಂತಿ ಕಾಪಾಡುತ್ತಾ ಬಂದಿದ್ದೇವೆ. ಆದರೆ ಜಿಲ್ಲಾಧಿಕಾರಿಗಳಾಗಲಿ ಸಚಿವರಾಗಲಿ ಈವರೆಗೂ ನಮ್ಮಗಳ ಕಷ್ಟವನ್ನು ಅರಿತುಕೊಳ್ಳದೆ ನಡೆದುಕೊಳ್ಳುವುದು ಹೇಯ. ಜೊತೆಗೆ ಸಚಿವರು ಇತ್ತ ಕಡೆ ನಾಲ್ಕಾರು ಬಾರಿ ಬಂದರೂ ಕೂಡ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳ ಒತ್ತಾಯಕ್ಕೆ ಕಟ್ಟುಬಿದ್ದು ರೈತರನ್ನ ಕಡೆಗಣಿಸುತ್ತಿದ್ದಾರೆ ಎಂದು ಹರಿಹಾಯ್ದರು.
ತಗೊಂಡಿದ್ವಿ. ಅದರ ಜೊತೆಗೆ ಏನು ನಮ್ಮ ವಿಂಡ್ ಸೋಲಾರ್ ಪವರ್ ಕಿರಿಕಿರಿ ಮತ್ತು ಅವ್ರು ಮಾಡ್ತಕ್ಕಂಥ ವಂಚನೆ, ಒಬ್ಬರಿಗೊಂದು ಒಬ್ಬರು ಮಾಡ್ತಕ್ಕಂಥ ಅದನ್ನು ಸರಿ ಮಾಡಬೇಕು, ಇಲ್ಲ ಅಂದರೆ ಕಂಪನಿ ಖಾಲಿ ಮಾಡಬೇಕು, ಇಲ್ಲೆಲ್ಲರಿಗೂ ಉದ್ಯೋಗ ಕೊಡ್ಬೇಕಂತಕ್ಕಂಥ ಹೋರಾಟ, KIADB ಯೋಜನೆ ಹೋರಾಟ. ಈಗಾಗಲೇ ಭಾಳಷ್ಟು ಜನ ಈ ಭೂಮಿಗಾಗಿ ಸತ್ತಂಥ ಹುತಾತ್ಮರ ಒಂದು ಸ್ಮಾರಕವನ್ನು ಗದಗ ಜಿಲ್ಲೆಯಲ್ಲಿ ನಿರ್ಮಾಣ ಮಾಡಬೇಕಂತಕ್ಕಂಥ ಒತ್ತಾಯ. ಕಪ್ಪತಗುಡ್ಡ ಏನು ವನ್ಯಜೀವಿ ಮಾಡಿದ್ರಿ, ಸುಮ್ಮನೆ ಈ ರೈತರಿಗೆ ಹಕ್ಕುಪತ್ರ ಕೊಡಲಾರ್ದೆ ಯಾರಿಗೆ ಬೇಕಾದರೂ ಕೂಡ ನೀವು ಅಲ್ಲಿ ಗಣಿಗಾರಿಕೆ ಮಾಡಲಿಕ್ಕೆ ಪರ್ಮಿಷನ್ ಕೊಡ್ತಾ ಇದ್ರಿ. ಇದನ್ನೆಲ್ಲ ನಿಲ್ಲಿಸ್ಬೇಕಂತೇಳಿ ನಾವು ಕಳೆದ 16ರಿಂದ ಹೋರಾಟ ಮಾಡ್ತಾ ಇದ್ವಿ. ಜಿಲ್ಲಾಧಿಕಾರಿಗಳು ಈಗಾಗಲೇ 2 ಬಾರಿ, ಒಂದ್ಸಾರಿ ಇಲ್ಲಿ ಬಂದಿದ್ದಾರೆ, ಮತ್ತೊಂದು ಸಾರಿ ನಾವೇ ಹೋಗಿ ಚರ್ಚೆ ಮಾಡಿದ್ವಿ. ಆದರೆ ಹಿಂದೆ AC ಅವರ ನೇತೃತ್ವದಲ್ಲಿ ಕಮಿಟಿ ಮಾಡಿರೋದು, ಅಪರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಕಮಿಟಿ ಮಾಡಿರೋದು, ಅವು ಯಾವುದೂ ಕೆಲಸಕ್ಕಾಗಿಲ್ಲ. ಆದರೆ ಜಿಲ್ಲಾಧಿಕಾರಿಗಳು ಎಲ್ಲ ಅಧಿಕಾರಿಗಳನ್ನು ಕರೆದು ಸಂಬಂಧಪಟ್ಟಂಥ ಫಾರೆಸ್ಟ್ ಇಲಾಖೆ, ಕಂದಾಯ ಇಲಾಖೆ ಮತ್ತು ಏನು ಸಂಬಂಧಪಟ್ಟಂಥ ಅರಣ್ಯ ಇಲಾಖೆ, ಹಾಗೆಯೇ ಇವರು ಯಾರು ನಮ್ಮ RDPR ಇಲಾಖೆಯವ್ರನ್ನ ಕರೆದ್ಬಿಟ್ಟು ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟವ್ರನ್ನ ಕರೆದು ಒಂದು ತರಬೇತಿಯನ್ನು ಮಾಡಿ ಅವ್ರಿಗೆ ಏನೇನು ಪ್ರೊಸೆಸ್ ಆಯಿತು, ಎಲ್ಲೆಲ್ಲಿ ನಿಂತಿದ್ದಾವೆ, ಎಲ್ಲ ಅರ್ಜಿಗಳು ವಾಪಸ್ ಹೋಗಿರೋ ರಿಜೆಕ್ಟ್ ಮಾಡೋಕ್ಕೆ ಅವಕಾಶ ಏನಿಲ್ಲ, ರಿಜೆಕ್ಟ್ ಮಾಡಿದ್ದನ್ನು ಪುನರ್ ಪರಿಶೀಲನೆ ಮಾಡ್ತೀವಿ ಅಂತ ಹಿಂದೆ ಮಾತು ಕೊಟ್ಟಿದ್ರು. ಅವು ಯಾವುದನ್ನು ಮಾಡಲಾರ್ದೆ ನೀವು ಒಂದು 100 ವರ್ಷದ ಇತಿಹಾಸ ದಾಖಲಾತಿ ಕೊಟ್ಟರೆ ನಾನು ಮಾಡ್ತೀನಪ್ಪ, ನೀವು ತಕೊಂಬಿಡಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಹಾಗಾಗಿ ಇದನ್ನು ಸಾರಾಸಗಟಾಗಿ ನಾವು ತಳ್ಳಿದ್ದೀವಿ. ಇವತ್ತು 16 ದಿನ ಕೂತ್ರು ಕೂಡ ಜಿಲ್ಲಾಧಿಕಾರಿಗಳಿರ್ಬೋದು, ಸಚಿವರು ಇರ್ಬೋದು, ಸರಿಯಾದ ಕ್ರಮದಿಂದ ನಮಗೆ ಬೆಲೆಯನ್ನು ಕೊಡಲಾರ್ದೆ, ಗೌರವವನ್ನು ಕೊಡಲಾರ್ದೆ, ನಾವು ಕೇಳುವಂಥ ಬೇಡಿಕೆಯನ್ನು ಈಡೇರಿಸೋದ್ರಲ್ಲಿ ಯಾವುದೇ ಪ್ರಯತ್ನವನ್ನು ಮಾಡಿಲ್ಲ, ಜೀರೋ ಪ್ರಯತ್ನದಲ್ಲಿದ್ದಾರೆ. ನಮ್ಮನ್ನು ಇಲ್ಲಿವರೆಗೂ ಬಂದರೂ ಕೂಡ ಮಾತಾಡದಿರುವಂಥ ಸಚಿವರನ್ನ ನಾವು ಬಹಳ ಬಹಿರಂಗವಾಗಿ ಅವ್ರನ್ನ ನಾವು ಧಿಕ್ಕಾರವನ್ನು ಹೇಳ್ತೀವಿ. ಅವ್ರ ಮೇಲೆ ನಮ್ದು ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ, ಜಿಲ್ಲಾಧಿಕಾರಿಗಳ ಮೇಲೆ ಇಲ್ಲ, ಸಚಿವರ ಮೇಲೆ ಇಲ್ಲ. ಇಲ್ಲಿ ಯಾವುದೇ ರಾಜಕಾರಣ ಮಾಡುವಂಥದ್ದಿಲ್ಲ. ನಾವು ಯಾವುದೇ ರಾಜಕಾರಣ ಮಾಡಲಿಕ್ಕೆ ಇಲ್ಲಿ ಬಂದಿಲ್ಲ. ಈ ಹೋರಾಟ ಭಾಳ ವರ್ಷದ ಹೋರಾಟ. ನಾವು ಕೂಡ 20 ವರ್ಷದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಯಾವುದೇ ಸರ್ಕಾರ ಇದ್ರೂ ಹೋರಾಟ ಮಾಡ್ತೀವಿ. ಅದ್ರ ಬಗ್ಗೆ ಎರಡೇ ಯಾವುದೇ ಅನ್ಯ ಭಾವನೆ, ಅನ್ಯ ಮೆಸೇಜ್ ಹೋಗಬಾರ್ದು. ಭಾಳಷ್ಟು ಜನ ಇಲ್ಲಿ ಬೆಂಬಲ ಕೊಟ್ಟಿದ್ದಾರೆ. ಕಾಂಗ್ರೆಸ್ನವರು ಕೊಟ್ಟಿದ್ದಾರೆ, BJPಯವರು ಕೊಟ್ಟಿದ್ದಾರೆ, JDSನವರು ಕೊಟ್ಟಿದ್ದಾರೆ, ಆಮ್ ಆದ್ಮಿ ಪಾರ್ಟಿಯವರು ಕೊಟ್ಟಿದ್ದಾರೆ. ಹಾಗಾಗಿ ಯಾವುದೇ ರಾಜಕಾರಣಕ್ಕೆ ಹಚ್ಚಬಾರ್ದು. ನಿಜವಾಗ್ಲೂ ರೈತರು ನೂರಾರು ವರ್ಷದಿಂದ ಏನು ತೊಂದರೆಗಿದ್ದಾರೆ, ಅವರ ಬದುಕು ಒಂದೊಂದು ಎಕರೆ, ಎರಡೆರಡು ಎಕರೆಯನ್ನು ಅವ್ರಿಗೆ ಕೊಡಿಸುವಂಥ ಪ್ರಯತ್ನವನ್ನು ತಾವು ಮಾಡಿದರೆ ಭಗವಂತ ನಿಮಗೆ ನಿಮ್ಮ ಫೋಟೋವನ್ನು ಹಾಕ್ಕೊಂಡು ಪೂಜೆ ಮಾಡ್ತಾರೆ. ಸುಮ್ಮನೆ ನಾವು ಲಕ್ಷಾಂತರ ಹಕ್ಕು ಪತ್ರಗಳನ್ನು ಕೊಟ್ಟಿದ್ದೀವಿ, ನೀವು ಯಾವುದೋ ಒಂದು ತಾಲೂಕಿಗೆ ಕೊಟ್ಟರಿ, ಸ್ವಲ್ಪ ಜನರಿಗೆ, ಉಳಿದವ್ರಿಗೆ ಕೊಡಲಿಲ್ಲ, ಅದೇ ರೀಸನ್ನನ್ನು ಇಟ್ಕೊಂಡು ಅವ್ರು ಯಾಕೆ ಕೊಡಬಾರ್ದು ಅಂತ.
ಜಿಲ್ಲಾಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ನಮ್ಮ ಬೇಕು ಬೇಡಿಕೆಗಳನ್ನು ಈಡೇರಿಸತಕ್ಕಂಥ ಈ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಯಾರ್ದಾರು ತಲೆ ಮೇಲೆ ಹಾಕ್ತೀರಪ್ಪ.
ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನಿಮ್ಮ ಮನೆಯನ್ನು ಕೂಡ ನಾವು ಮುತ್ತಿಗೆ ಮಾಡ್ತಾ ಇದ್ದೇವೆ.